ಮೈಸೂರು ಜಿಲ್ಲೆ ಸುತ್ತೂರು ಕ್ಷೇತ್ರದ ಜಗದ್ಗುರು ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಆದಿ ಜಗದ್ಗುರು ಶಿವರಾತ್ರಿ ಶಿವಯೋಗಿಗಳ ಜಾತ್ರೆ ನಡೆಯುತ್ತೆ. ಈ ಜಾತ್ರೆ ಜನವರಿ 26ರಿಂದ 30ರವರೆಗೆ ನಡೆಯಲಿದ್ದು, ಇದೇ ಕಾರಣಕ್ಕೆ ಡಿಸೆಂಬರ್ 27ರಂದು shivamogga ಕ್ಕೆ ಜಾತ್ರಾ ಮಹೋತ್ಸವದ ಪ್ರಚಾರ ರಥಯಾತ್ರೆ ಬರುತ್ತೆ. ಈ ರಥಯಾತ್ರೆಯನ್ನು ವಿಜೃಂಭಣೆಯಿಂದ ಬರಮಾಡಿಕೊಳ್ಳಲಿದ್ದೇವೆ ಅಂತ ಹೇಳಿ ಜಾತ್ರಾ ಸಮಿತಿಯ ಪ್ರಮುಖರಾದ ಲಿಂಗಪ್ಪ ಅವರು ಹೇಳಿದ್ದಾರೆ. ಅವರು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಾತ್ರೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸುತ್ತೂರು ಕ್ಷೇತ್ರದಲ್ಲಿ ಜನವರಿ 26ರಿಂದ ಜನವರಿ 31ರವರೆಗೆ ಜಾತ್ರೆ ಜರುಗಲಿದೆ. ಈ ಜಾತ್ರೆಯಲ್ಲಿ ಸುಮಾರು 6-7 ಲಕ್ಷ ಜನ ಪ್ರತಿನಿತ್ಯ ಭಾಗವಹಿಸ್ತಾರೆ. ಆ ಜಾತ್ರೆಯಲ್ಲಿ ಅವರಿಗೆ ಉಚಿತ ವಸತಿ, ಪ್ರಸಾದ ವ್ಯವಸ್ಥೆಯನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ನಾಳೆ ಮಧ್ಯಾಹ್ನ 4 ಗಂಟೆಗೆ shivamogga ನಗರಕ್ಕೆ ಆದಿ ಜಗದ್ಗುರುಗಳ ಶಿವಯೋಗಿಗಳವರ ರಥಯಾತ್ರೆ ಆಗಮಿಸ್ತಾ ಇದೆ. ನಾಳೆ ಮಧ್ಯಾಹ್ನ 4 ಗಂಟೆಗೆ ನಾವು ಮಲಗೊಪ್ಪದಲ್ಲಿ ರಥಯಾತ್ರೆ ಆಗಮಿಸ್ತಾ ಇರೋದ್ರಿಂದ ಜಗದ್ಗುರುಗಳ ಒಂದು ಮೂರ್ತಿಗೆ ಪುಷ್ಪಹಾರ ಮೂಲಕ ಎಲ್ಲ ನಗರದ ನಾಗರಿಕರು ಮತ್ತು ಭಕ್ತರು ಅಲ್ಲಿ ಬರಮಾಡ್ಕೊಳ್ತೇವೆ. ಮಲಗೊಪ್ಪದ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ಸುತ್ತೂರು ಮಠದ ಬಗ್ಗೆ ತಮಗೆಲ್ಲ ತಿಳಿದಿರ್ತಕ್ಕಂಥದ್ದು. ಈ ಜಾತ್ರೆಯಲ್ಲಿ ಉಚಿತವಾಗಿ ಸುಮಾರು 350ರಿಂದ 400 ಜೋಡಿ ದಂಪತಿಗಳು ನವವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷ 400 ಜೋಡಿ ವಿವಾಹಗಳು ಮಾಡ್ತಾರೆ. ಜಾತ್ರೆಯಲ್ಲಿ ಪ್ರಮುಖವಾಗಿ 1 ಎಕರೆಯಲ್ಲಿ ಕೃಷಿ ಬ್ರಹ್ಮಾಂಡ ಅಂತೇಳಿ ಒಂದು ಇದು ಮಾಡ್ತಾರೆ. ಪ್ರತಿ ಒಂದು ಎಕರೆಯಲ್ಲಿ ಪ್ರತಿ ಬೆಳೆಯನ್ನು ಪ್ರಾಕ್ಟಿಕಲ್ ಆಗಿ ಬೆಳೆದು ತೋರಿಸ್ತಾರೆ. ಹಾಗೂ ಅನೇಕ ವೈವಿಧ್ಯವಾದಂಥ ಕಾರ್ಯಕ್ರಮಗಳನ್ನು ಜಾತ್ರಾ ಮಹೋತ್ಸವದಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ದನಗಳ ಜಾತ್ರೆ, ಸಾಮೂಹಿಕ ವಿವಾಹ ಮತ್ತು ರಥ ಮತ್ತು ಮಹದೇಶ್ವರ ಪಲ್ಲಕ್ಕಿ, ಮುತ್ತಿನ ಪಲ್ಲಕ್ಕಿ ಉತ್ಸವ, ರಥೋತ್ಸವ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಸ್ವಾಮೀಜಿಯವರು ಹಮ್ಮಿಕೊಂಡಿದ್ದಾರೆ. ಈ ಜಾತ್ರೆಯಲ್ಲಿ ರೈತರಿಗೆ ಪ್ರಮುಖವಾಗಿ 1 ಎಕರೆಯಲ್ಲಿ ಕೃಷಿ ಬ್ರಹ್ಮಾಂಡ ನಿಜಕ್ಕೂ ಅದು ರೈತರಿಗೆ ಬಹುಮುಖ್ಯವಾದಂಥ ಒಂದು ಅಂಶ. ಅದನ್ನು ಜನರು ಮತ್ತು ಭಕ್ತರು, ರೈತರು ಎಲ್ಲರೂ ಈ ಜಾತ್ರೆಯನ್ನು ನೋಡಿ ಅವರ ಒಂದು ಉತ್ತಮ ಬೇಸಾಯವನ್ನು ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಪರಮ ಪೂಜ್ಯ ಜಗದ್ಗುರುಗಳವರು ಕರ್ನಾಟಕ ನಾಡಿನಾದ್ಯಂತ ಈ ಒಂದು ಜಾತ್ರಾ ಮಹೋತ್ಸವದ ಪ್ರಚಾರ ಯಾತ್ರೆಯನ್ನು ರಥದ ಮೂಲಕ ಹಮ್ಮಿಕೊಂಡಿದ್ದಾರೆ. ಈ ರಥವು ಇಡೀ ಕರ್ನಾಟಕ ನಾಡಿನ ಮೂಲೆ ಮೂಲೆಯಲ್ಲಿ ಪ್ರಚಾರ ಆಂದೋಲನವನ್ನು ಕೈಗೊಂಡಿದ್ದಾರೆ. ಸುಮಾರು ಈಗ 15 ದಿವಸದ ಹಿಂದೆಯೇ ರಥಯಾತ್ರೆ ಹೊರಟಿದೆ. ನಾಳೆ ಮಧ್ಯಾಹ್ನ 4 ಗಂಟೆಗೆ ಮಲಗಬ್ಬದಲ್ಲಿ ಆಗಮಿಸ್ತಾ ಇದೆ. ತಾವೆಲ್ಲರೂ ಈ ಒಂದು ಪ್ರಚಾರಕ್ಕೆ ತಾವೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಮತ್ತು ನಾಗರಿಕರಿಗೆ ಮತ್ತು ರೈತರಿಗೆ ಎಲ್ಲ ಅನುಕೂಲ ಆಗುತ್ತೆ ಈ ಜಾತ್ರೆಯ ಒಂದು ಇದರಿಂದ. ಮತ್ತು ಪ್ರತಿಯೊಬ್ಬರ ಭಕ್ತರಿಗೆ ಅಲ್ಲಿ ಉಚಿತವಾಗಿ ವಸತಿ ವ್ಯವಸ್ಥೆ ಇರುತ್ತೆ, ಪ್ರಸಾದ ಇರುತ್ತೆ. ತಾವೆಲ್ಲರೂ ಪ್ರಚಾರ ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ತೇನೆ. ಇದೊಂದು ಸ್ಕ್ಯಾನ್ ಮಾಡಪ್ಪ.
ಸುತ್ತೂರು ಮಠಕ್ಕೆ ಬಂತಕ್ಕಂಥ ಜಾತ್ರಾ ಮಹೋತ್ಸವದ ಪ್ರಚಾರ ರಥಯಾತ್ರೆಗೆ ಪರಮಪೂಜ್ಯ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಡಾಕ್ಟರ್ ಮರುಳಸಿದ್ದ ಮಹಾಸ್ವಾಮಿಗಳು ಕೂಡ ಅದಕ್ಕೆ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ನನ್ನ ಬಾಕಿದೆಲ್ಲ ತಮಗೆ ಕೊಟ್ಟಿರ್ತಕ್ಕಂಥದ್ದು. ನನ್ನ ಅನಿಸಿಕೆ ಏನು ಅಂತಂದರೆ, ಸುತ್ತೂರು ಮಠದಲ್ಲಿ ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಸಿದ್ಧಗಂಗಾ ಮಠದಲ್ಲೂ ಕೊಡ್ತಾ ಇದ್ದಾರೆ. ನನ್ನ ಅನಿಸಿಕೆ ಏನಂದರೆ, ನಾನು ಏನು ಹೇಳಿದೆ, ಸುತ್ತೂರು ಸ್ವಾಮಿಗಳಿಗೆ ನಾನು ಬೇಡ್ಕೊಳ್ಳೋದಿಷ್ಟೇ, ಶಿವಮೊಗ್ಗದಲ್ಲಿ ನೀವು 2018ರಲ್ಲಿ ಸಮಾರಂಭ ನೆರವೇರಿಸಿದ್ವಿ, ಊರಿನ ಜನ ಎಲ್ಲ ಕೂಡ ಸಹಕಾರ ಕೊಟ್ಟರು. ನೀವು ನಡೆಸ್ಕೊಂಡು ಹೋಗಿರೋದ್ರ ಬಗ್ಗೆ ಶಿವಮೊಗ್ಗದಲ್ಲಿ ಏನಾದ್ರು ಒಂದು ಕಾರ್ಯಕ್ರಮ ಮಾಡಿ, ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ. ಇದು ಬಹಳ ಮುಖ್ಯವಾದ ಅಂಶ. ಯಾಕೆಂದರೆ ನಾವಿರ್ಬೋದು, ಇನ್ನೊಬ್ಬರು ಬರ್ಬೋದು, ಆದರೆ ವಿದ್ಯೆಗೆ ಹೆಚ್ಚಿನ ಪ್ರಾಮುಖ್ಯತೆ ಏನು ಸುತ್ತೂರು ನೀವು ಕೊಟ್ಟಿದ್ದೀರಿ ಅದನ್ನು shivamogga ಜಿಲ್ಲೆಯಲ್ಲಿ ಕೂಡ ಪ್ರಾಮುಖ್ಯತೆ ಕೊಡಬೇಕು ಅಂತ ನಾನು ಸ್ವಾಮಿಗಳಿಗೆ ಪ್ರಾರ್ಥನೆ ಮಾಡ್ತೇನೆ. ನಿಮಗೆ ಸರ್ಕಾರ ಕೂಡ ಉಚಿತವಾಗಿ ಕೊಡೋದಕ್ಕೆ ಯಾವುದೇ ಭೇದ ಭಾವ ಇಲ್ಲದೆ ಕೆಲಸವನ್ನು ಮಾಡಿಕೊಡ್ತಾರೆ. ನಿಜವಾಗ್ಲೂ ಒಂದು ಒಳ್ಳೆಯ ಕೆಲಸ ನೀವು ಮಾಡ್ತಾಯಿದ್ದೀರಿ. ಸುತ್ತೂರು ಮಠದಲ್ಲಿ ಕೂಡ ಎಲ್ಲ ರೀತಿಯ ವಿದ್ಯಾಭ್ಯಾಸವನ್ನು ಕೊಡ್ತಾಯಿದ್ದೀರಿ. ಸುತ್ತೂರು ಮಠ ಒಂದು ಕಾಲದಲ್ಲಿ ರಾಜಗುರು ಆಗಿರ್ತಕ್ಕಂಥವ್ರು, ಮಹಾರಾಜ್ಗೆ ಗುರುಗಳಾಗಿರ್ತಕ್ಕಂಥವ್ರು, ಅಂಥವರ ಪ್ರೇರೇಪಣೆಯಿಂದ ತಾವು ಇವತ್ತು ಇಡೀ ರಾಜ್ಯದ ಮೂಲೆ ಮೂಲೆ ಕೂಡ ತಮ್ಮ ಪ್ರಚಾರವನ್ನು ಮಾಡಿದ್ದೀರಿ. ಆ ಉದ್ದೇಶಕ್ಕೆ ನನ್ನ ವೈಯಕ್ತಿಕ ಅನಿಸಿಕೆ ಏನಂದರೆ, ಇಲ್ಲಿ ಒಂದು ವಿದ್ಯಾಸಂಸ್ಥೆ ಮಾಡಿ ಬಡ ಮಕ್ಕಳಿಗೆ, ಕಡು ಬಡ ಮಕ್ಕಳಿಗೆ ಕೂಡ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಯೋಜನೆಯನ್ನು ಪೂಜ್ಯ ಗುರುಗಳು ಅದನ್ನು ಹಮ್ಮಿಕೋಬೇಕು ಅಂತ ಪತ್ರಿಕಾ ಮಾಧ್ಯಮದಲ್ಲಿ ಕೇಳ್ಕೊತಾ ಇದ್ದೀನಿ. ಇದು ಭಾಳ ಮುಖ್ಯವಾದ ಅಂಶ. ಅದೇ ರೀತಿ ಎಲ್ಲ ಮಕ್ಕಳಿಗೂ ಕೂಡ ಯಾವುದೇ ಇದರಲ್ಲಿ ಜಾತಿ ಭೇದ ಇಲ್ಲ, ಎಲ್ಲ ಧರ್ಮದ ಮಕ್ಕಳಿಗೂ ಕೂಡ ವಿದ್ಯಾವಂತರಾಗಬೇಕು. ವಿದ್ಯೆ ಯಾರಪ್ಪ ಸೊತ್ತು ಅಲ್ಲ, ಆದ್ದರಿಂದ ಅವಕಾಶ ಮಾಡಿಕೊಡಿ ಅಂತ ಸರ್ಕಾರ ಮಾಡ್ಬೋದು. ಆದರೆ ತಾವು ಕಡು ಬಡವ್ರನ್ನ, ದೀನ ದಲಿತರನ್ನ, ಯಾರೇ ಆಗಿರಲಿ ಅವನ್ನೆಲ್ಲ ವಿದ್ಯಾವಂತರ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ಈ ಸಮಾರಂಭಕ್ಕೆ ತಾವೆಲ್ಲ ಬಂದಿದ್ದು ಅಂತ ಸಂತೋಷ. ಇವಾಗ ಅಬ್ದುಲ್ ಕಲಾಂ ರಾತ್ರಿ ಪುಸ್ತಕ ಓದ್ತಾ ಇದ್ದೆ, ಬಡತನದಲ್ಲಿ ಬಂದು ಎಷ್ಟು ಮೇಲ್ ಬಂದರು ಅಂತಂದರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಉಚಿತವಾಗಿ ಅವರೆಲ್ಲ ರೀತಿಯ ಅನುಕೂಲ ಸರ್ಕಾರದಿಂದ ಪಡೆದು ಕೊಡು ಅಂತ ಒಳ್ಳೆಯ ರಾಷ್ಟ್ರಪತಿ ಆದರು. ರಾಷ್ಟ್ರಪತಿ ಆಗ್ತಾ ಅವ್ರ ಕನಸಲ್ಲಿ ಕಂಡಿರಲಿಲ್ಲ. ಆದ್ದರಿಂದ ಸುತ್ತೂರು ಸ್ವಾಮಿಗಳಿಗೆ ನಾನು ಕೇಳೋದಷ್ಟೇ, ತಾವು ಆದಷ್ಟು ಜಾಗ್ರತೆ. Shivamogga ಜಿಲ್ಲೆ ಎಲ್ಲಾದರೂ ಆಗಲಿ, ಜಿಲ್ಲಾ ಕೇಂದ್ರ ಆದರೆ ಇನ್ನೂ ಒಳ್ಳೆಯದು. ಬಹುದಾಕತ ಒಂದು ಶಾಲೆಯನ್ನು ಪ್ರಾರಂಭ ಮಾಡಬೇಕು, ಉಚಿತವಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮಾಡಿಕೊಂಡು ಈ ಜಾತ್ರಾ ಮಹೋತ್ಸವ ಹೆಚ್ಚಿನ ರೀತಿಯಲ್ಲಿ ಎಲ್ಲ ರೀತಿಯ ನಿಗಪ್ನ ಹೇಳಿದ್ದಾರೆ. ಉಚಿತ ಸಾಮೂಹಿಕ ಇರ್ಬೋದು, ಎಲ್ಲ ರೀತಿಯ ಸಾಂಸ್ಕೃತಿಕ ಕೇಂದ್ರ ಇರ್ಬೋದು, ಆಮೇಲೆ ವ್ಯವಸಾಯಗಾರರಿಗೆ ಕೂಡ ಅನುಕೂಲ ಮಾಡ್ತಕ್ಕಂಥ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಸಂತೋಷ. ಜೊತೆಗೆ ಎಲ್ಲ ಜಿಲ್ಲೆಗಳು ಕೂಡ ಅದು ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿಬಿಟ್ಟು ಅವಕಾಶ ಮಾಡಿಕೊಡೋದಕ್ಕೆ ಈ ಸಮಿತಿ ಎಲ್ಲ ಪದಾಧಿಕಾರಿಗಳು.